ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಮಿನಿಮಮ್ ಈ ವಿಡಿಯೋಗೆ ಒಂದು 10ರಿಂದ 15 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಈ ಗಲಾಟೆ, ಅಸೂಯೆ, ಈ ಕುಲ್ಲು ಕುತಂತ್ರ ಇದ್ರ ಮಧ್ಯೆ ಇವತ್ತು ಒಂದು BB task ಇದೆಯಲ್ವಾ, ಆ BB ಕಾಲೇಜಲ್ಲಿ bb fest ಅಂತ ಮಾಡ್ತಿದ್ದಾರೆ. ಆ ಫೆಸ್ಟ್ಗೆ ಗೆಸ್ಟ್ಗಳಾಗಿ ಸೀರಿಯಲ್ ಆಕ್ಟರ್ಸ್ನ ಕರೆದಿದ್ದಾರೆ. ಸೊ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದ್ಭುತವಾಗಿದೆ. ಅದನ್ನ ನೋಡ್ತಾ ಅದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಮಾತಾಡ್ಕೊಳ್ಳೋಣ ಬನ್ನಿ.
ಬೇಬಿ ಕಾಲೇಜ್ನ ಬೇಬಿ ಫೆಸ್ಟ್ಗೆ ಸ್ವಾಗತ ಸುಸ್ವಾಗತ.
BB college anchor Janvi ಅವರು
ನಿಮ್ಮಿಬ್ರು ಮಧ್ಯೆ ಇರೋ ಕೆಮಿಸ್ಟ್ರಿ ಹೇಗಿತ್ತಲ್ಲ?
ಹೊಟ್ಟೆ ಉರಿಸ್ತಾವನೆ ಗಿಲ್ಲೆಗೆ ಸೂರಜ್.
ಹೂ ವೇಟಿರೋ ಹುಡುಗಿನ
ಹೂ ವೇಟ್ ಅಲ್ಲ ಅದು ಮೇಡಮ್. ಚಂದ್ರಪ್ರಭಾ, ಅಭಿ, ಧ್ರುವ ಅಂತ. ಆ್ಯಕ್ಚುಲಿ ಫುಲ್ ಒಂಥರ ಪ್ರೋಮೋ ಒಂಥರ ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಇಷ್ಟು ದಿನ ಆ ಗಲಾಟೆ, ಆ ಟಾಸ್ಕ್ಗಳ ಮಧ್ಯೆ ಇವತ್ತು ಒಂದು ರಿಲ್ಯಾಕ್ಸು, ಮನೆಯವ್ರಿಗೆ ಒಂಚೂರು ರಿಲ್ಯಾಕ್ಸು, ಗಲಾಟೆಯಿಂದ ಆಚೆ ಬಂದು ಒಂಚೂರು ಎಂಜಾಯ್ ಮಾಡಬೇಕು ಅಂತ. ಇನ್ನೊಂದೇನು ಅಂತೇಳಿದ್ರೆ ನನಗೆ ಇಷ್ಟ ಆಗಿದ್ದು ಈ ಒಂದು, ಇದು ಕೂಡ ಒಂದು ಟಾಸ್ಕ್ ಪರವಾಗಿ ಮಾಡಿಸಿದ್ದಾರೆ. ಫಸ್ಟು BB college ಅಂತ ಒಂದು ಸ್ಟಾರ್ಟ್ ಮಾಡಿದ್ರು, ಅದ್ರಲ್ಲಿ ಹಾಸ್ಟೆಲ್ ಅಂತ ಇಕ್ಕರು, ಅದಕ್ಕೆ ಒಂದು ಪ್ರಿನ್ಸಿಪಲ್ ಆಗಿ ನೇಮಕ ಮಾಡಿದ್ದಾರೆ ಕ್ಯಾಪ್ಟನ್ ಅವ್ರನ್ನ. ಅದರಲ್ಲಿ ಒಂದು ಕ್ಲಾಸ್ ಮಾಡೋದಾಗಿರ್ಬೋದು, ಸೊ ತಪ್ಪು ಮಾಡಿರೋರಿಗೆ ಡಿಬ್ಬಾರು ಆಗಿರ್ಬೋದು, ನಾಮಿನೇಷನ್ಸಲ್ಲಿ ಅವರಿಬ್ಬರ ಪರಸ್ಪರ ವಾಗ್ವಾದದಲ್ಲಿ ಯಾರು ನಾಮಿನೇಷನ್ಸ್ ಆಗಿರ್ತಾರೋ ಅದನ್ನು ಫೈಲ್ ಅಂತ ಕನ್ಸಿಡರ್ ಮಾಡಿ ಪೇರೆಂಟ್ಸ್ ಮೀಟಿಂಗ್ಗೆ ಪೇರೆಂಟ್ಸ್ ಕಾಲ್ ಮಾಡಿದ್ದು. ಅದಾದಮೇಲೆ ನಿನ್ನೆ ಒಂದು ಸ್ಪೋರ್ಟ್ಸ್ ಡೇ ಅಂತ ಮಾಡಿದ್ದು, ಸ್ಪೋರ್ಟ್ಸ್ ಡೇ ಎಲ್ಲ ಟಾಸ್ಕ್ ಇದು. ಇವಾಗ ಒಂದು bb fest ಅಂತ ಮಾಡಿದ್ದು. ಅಂದರೆ ಈ ಒಂದು ಏನು ಡಿಸೈನ್ ಮಾಡಿದ್ರು ಇದು ಒಂದು ಟಾಸ್ಕು ತುಂಬ ಅದ್ಭುತವಾಗಿದೆ. ಕಾಲೇಜಲ್ಲಿ ಯಾವುದೇ ರೀತಿ ಒಂದು ಸಿಸ್ಟಮ್ಯಾಟಿಕ್ ಇರುತ್ತೋ ಪ್ರತಿಯೊಂದು ಇಲ್ಲಿ ಫಾಲೋ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ, ನಂಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಕನ್ನಡ ಬಿಗ್ ಬಾಸ್ನ ಒಂದು ಹೆಮ್ಮೆ ಏನು ಅಂತ ಹೇಳಿದ್ರೆ, ಇಲ್ಲಿ ಯಾವುದೋ ಟಾಸ್ಕ್ ನಡೀತಿದೆಯೋ ಇದನ್ನ ಕಾಪಿ ಮಾಡಿಬಿಟ್ಟು ತೆಲುಗು ಟಾಸ್ಕ್ ಎಲ್ಲ ಆಡಿಸ್ತಿದ್ದಾರೆ. ಅದಾದ್ಮೇಲೆ ಇದನ್ನೇ ಕಾಪಿ ಮಾಡಿ ಅವ್ರು ಕೂಡ ಅದೇ ಟಾಸ್ಕ್ ಸೇಮ್ ಒಂಚೂರು ಚೇಂಜ್ ಇಲ್ಲ ಅದನ್ನೆಲ್ಲ ಆಡಿಸ್ತಿದ್ದಾರೆ.
ಬೇಬಿ ಫೆಸ್ಟ್ಗೆ ಸ್ವಾಗತ ಸುಸ್ವಾಗತ.
BB ಫೆಸ್ಟ್ಗೆ ಆ್ಯಂಕರ್ ಆಗಿ ಜಾನ್ವಿ ಅವರು ಕೆಲಸ ಮಾಡ್ತಿದ್ದಾರೆ ಅನ್ಕೊಂತೀನಿ. ಸೊ ಆ ಒಂದು ಆ್ಯಂಕರ್ಶಿಪ್ ಅವ್ರು ತೊಗೊಂಡು ಅವ್ರ ವಾಯ್ಸ್ ಜೋರಾಗಿ ಕೇಳಿಸ್ತಿದೆ. ಅದಾದಮೇಲೆ ಸೀರಿಯಲ್ ಅವ್ರನ್ನ ನಮ್ಮ ಗಿಲ್ಲಿ ಅವರು ಮತ್ತು ನಮ್ಮ ಕಾವ್ಯ ಅವರು ಇಬ್ಬರು ಹೋಗ್ಬಿಟ್ಟು welcome ಮಾಡ್ಕೊತಿದ್ದಾರೆ, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಗಿಲ್ಲಿ ಹೊಟ್ಟೆ ಉರ್ಸೋದಕ್ಕೆ ಸೂರಜ್ ಅವರು ಕಾವ್ಯ ಜೊತೆ ಡ್ಯಾನ್ಸ್ ಆಡ್ತಿದ್ದಾರೆ, ಅದು ಮಾತ್ರ ಖರಾಬಾಗೈತೆ.
ನಿಮ್ಮಿಬ್ರು ಮಧ್ಯೆ ಇರೋ ಕೆಮಿಸ್ಟ್ರಿ ಹೇಗಿತ್ತಲ್ಲ?
ಇದನ್ನ ನೋಡ್ತಾ ಇದ್ರೆ ಉರ್ಕೊಂತಿರೋದು ಯಾರು ಗೊತ್ತಾ? ಸೊ ಒಂದ್ ಕಡೆ ಗಿಲ್ಲಿ ಉರ್ಕೊಂತಿದ್ದಾನೆ, ಒಂದ್ ಕಡೆ ರಾಶಿಕಾ ಉರ್ಕೊಂತಿದ್ದಾಳೆ. ಸೂರಜ್ ನೋಡಿ ರಾಶಿಕಾ ಉರ್ಕೊಂತಿದ್ದೆ, ಕಾವ್ಯ ನೋಡಿ ಗಿಲ್ಲಿ ಉರ್ಕೊಂತಿದ್ದಾನೆ. ಅವರಿಬ್ರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಕಾಂಪ್ಲಿಮೆಂಟ್ ಆಗಿ ಜಡ್ಜ್ಗಳು ನಿಮ್ಮಿಬ್ಬರು ಕೆಮಿಸ್ಟ್ರಿಗೆ ಎಲ್ಲರೂ ಫಿದಾಗಿದ್ದಾರೆ ಅಂತ ಹೇಳ್ತಿದ್ರೆ, ಅಲ್ಲೂ ಕೂಡ ಗಿಲ್ಲಿ ಕಾಮಿಡಿ ಮಾಡ್ತಿದ್ದಾನೆ, ಅದು ತುಂಬ ಚೆನ್ನಾಗಿದೆ. ಟೆಸ್ಟರ್ ಗ್ಲಾಸ್ ಹಾಕೋಬೇಕಂತ. ಮತ್ತೆ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ತೋರಿಸಿರೋದು ಗಿಲ್ಲಿ ಮತ್ತೆ ashwini gowda ಅವ್ರದ್ದು, ಇದು ಮಾತ್ರ ಅದ್ಭುತವಾಗೈತೆ. ಇಲ್ಲಿ ಕೂಡ ಗಿಲ್ಲಿಗೂ ಅವ್ರಿಗೂ ashwini gowda ಅವ್ರಿಗೂ ಒಂಥರ ಯುದ್ಧದ ವಾತಾವರಣ, ವಾರ ಮಾಡ್ಕೊಳ್ಳೋ ಥರನೇ ಡ್ಯಾನ್ಸ್ ಆಡ್ತಿದ್ದಾರೆ.
Full enjoy ಮಾಡ್ತಿದ್ದಾರೆ. ಇಲ್ಲೂ ನೋಡ್ಬೋದು, ಗಿಲ್ಲಿ ಕೆಳಗಡೆ ಎತ್ಕೊಂಡೋಗಿ ಹೋಗಿ ಬೀಳಿಸ್ಬಿಟ್ಟ. ಸೊ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ.
ವೇಟ್ ಇರೋ ಹುಡುಗಿನ.
ಹೂ ವೆಯ್ಟ್ ಇರೋದಲ್ಲ, ಆ್ಯಕ್ಚುಲಿ ಹೂ ಕರೆಕ್ಟೇ, ಬಟ್ ಆದರೆ ಒಂದು ಕ್ವಿಂಟಾಲ್ ಕೆಜಿ ಇರುವಂಥ ಹೂವು, ಅದಕ್ಕೆ ಬಿಟ್ಬಿಟ್ಟಿದ್ದು ಗಿಲ್ಲೆಯಲ್ಲಿ. ನೆಕ್ಸ್ಟು ಎಷ್ಟೋ ದಿನ ಆದಮೇಲೆ ಸ್ವಲ್ಪ ಓಪನ್ ಅಪ್ ಆಗಿ ಡ್ಯಾನ್ಸ್ ಆಡಿರೋದು ನಮ್ಮ ಅಭಿಯವರು, ಚಂದ್ರಪ್ರಭಾ ಅವರು ಮತ್ತು ಧ್ರುವಂತ್ ಅವರು ಉಪೇಂದ್ರ ಸಾಂಗ್ಗೆ ಡ್ಯಾನ್ಸ್ ಆಡ್ತಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಸೊ ಈ ಪ್ರೋಮೋ ನೋಡ್ತಿದ್ದಾಗ ನನಗೆ ಎಲ್ಲಿನೂ ಮಲ್ಲಮ್ಮ ಅವ್ರು ಕಾಣಿಸಿಲ್ಲ. ಮಲ್ಲಮ್ಮ ಅವ್ರ ಬಗ್ಗೆ ಒಂದು ಆಚೆಗಡೆ ಒಂದು ನ್ಯೂಸ್ ಹರಿದಾಡ್ತಿದೆ, ಪರ್ಸ್ನಲಾಗಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಸೊ ನನಗೆ ಅದನ್ನು ಅಷ್ಟು ನಂಬೋದಕ್ಕಾಗಲ್ಲ, because ಯಾವುದೇ ರೀತಿ ಪ್ರಾಪರಾಗಿ ಅದಕ್ಕೆ ಯಾವುದೇ ರೀತಿ ವಿಟ್ನೆಸ್ ಏನೂ ಇಲ್ಲ. ಬಟ್ ಈ ಪ್ರೋಮೋದಲ್ಲಿ ಎಲ್ಲಿ ಆಗಲಿ ಅವ್ರು ಕಾಣಿಸ್ಕೊಂಡಿಲ್ಲ, ನೋಡ್ಬೇಕು ಏನಾಗಿರುತ್ತೆ ಅಂತ. ಸೊ ಆ ಥರ ಏನಾದ್ರು ಇದ್ದಿದ್ರೆ ಅಷ್ಟು ಒಂದು ಕಾಂಪ್ಲಿಕೇಟೆಡ್ ಸಿಚುವೇಶನ್ನ ಡೆಫಿನೆಟ್ಲಿ ಒಂದು ಪ್ರೋಮೋಗಿ ತೋರಿಸಿದ್ರು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಈ ಒಂದು BB ಫೆಸ್ಟಿಂದ ಸೊ ಮನೆಯವರಿಗೆ ಒಂಚೂರು ಒಂದು ಸಹ ಒಂಥರ ಉಲ್ಲಾಸ ಆಗಿರ್ಬೋದು, ಉತ್ಸಾಹ ಆಗಿರ್ಬೋದು. ಕೆಲವ್ರು ಹುಡ್ಕೊಂತಿದ್ದಾರೆ, ಕೆಲವ್ರಿಗೆ ಎಂಜಾಯ್ ಮಾಡೋಕ್ಕೆ, ಅವರ ಪ್ರತಿಭೆನ ತೋರಿಸ್ಕೊಳ್ಳೋದಕ್ಕೆ ಬಿಗ್ ಬಾಸಲ್ಲಿ ಈ ಸೀಸನಲ್ಲಿ ಮೊಟ್ಟ ಮೊದಲನೇ ವೇದಿಕೆ ಇದಾಗಿತ್ತು ಆ್ಯಕ್ಚುಲಿ. ಸೊ ಅದಕ್ಕೆ ಜಡ್ಜಸ್ ಆಗಿ ಅವ್ರ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ ಕಂಟೆಸ್ಟೆಂಟ್ಗಳು. ಇದರಲ್ಲಿ ಕೂಡ ಬ್ಲೂ ಟೀಮ್ ಮತ್ತು ರೆಡ್ ಟೀಮ್ ಅಂತಲೇ ಡಿವೈಡ್ ಆಗಿರ್ತಾರೆ. ಸೊ ಅವ್ರ ಪರವಾಗಿ ಅವ್ರು ಡ್ಯಾನ್ಸ್ ಆಡ್ತಾರೆ, ಇವ್ರ ಪರವಾಗಿ ಇವ್ರು ಡ್ಯಾನ್ಸ್ ಆಡ್ತಾರೆ. ಸೊ ಇವ್ರು ಯಾರು ಚೆನ್ನಾಗಿ ಆಡಿದ್ರು ಅನ್ನೋದನ್ನ ಡಿಸೈಡ್ ಮಾಡೋದಕ್ಕೆ ಜಡ್ಜಸ್ ಬಂದಿದ್ದಾರೆ. ಅವ್ರ ಜೊತೆಗೆ ಕ್ಯಾಪ್ಟನ್ ರಘು ಅವ್ರು ಕೂಡ ಕೂತ್ಕೊಂಡಿದ್ದಾರೆ. ಮೋಸ್ಟ್ಲಿ ಈ ಟಾಸ್ಕಲ್ಲಿ ಯಾರು ವಿನ್ ಆಗ್ತಾರೋ ಅವರಲ್ಲೊಬ್ಬರು ಕ್ಯಾಪ್ಟನ್ ಕಂಟೆಸ್ಟೆಂಟ್ ಆಗಿ ಮುಂದೆ ಹೋಗ್ಬೋದು. ಯಾವುದೇ ರೀತಿ ಬೇರೆ ಹಬ್ಬಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿ ಕಾರ್ಯಕ್ರಮ ಅಲ್ಲ. ಸೊ ಇದು ಖುದ್ದಾಗಿ ಬಿಗ್ ಬಾಸ್ಗೆ ಸಂಬಂಧಪಟ್ಟ ಇವಾಗ ಏನು ಟಾಸ್ಕ್ ನಡೀತಿದೆಯೋ ಆ ಟಾಸ್ಕ್ ಪರವಾಗಿ ಅವ್ರ ಜಡ್ಜಸ್ ಆಚೆಯಿಂದ ಬಂದಿದ್ದಾರೆ. ಜಸ್ಟ್ ಒಂಚೂರು TRPಗೋಸ್ಕರ, ಒಂಚೂರು ಕಲರ್ಫುಲ್ ಜಾಸ್ತಿ ಮಾಡೋದಕ್ಕೋಸ್ಕರ ಅವ್ರನ್ನ ಜಡ್ಜಸ್ ಆಚೆಯಿಂದ ತರಿಸಿದ್ದಾರೆ, ಒಂಚೂರು ಹುಮ್ಮಸ್ಸಿರಲಿ ಅಂತ ಹೇಳ್ಬಿಟ್ಟು. ಸೊ ಇದು ಇವತ್ತಿನ ಒಂದು ಪ್ರೋಮೋ ಆಗಿತ್ತು. ಸೊ ನಿಮಗೆಲ್ಲ ಏನು ಅನಿಸ್ತು ಇಷ್ಟು ದಿನ ಆ ಒಂದು ಗಲಾಟೆಗಳಾಗಿರ್ಬೋದು, ಆ ಒಂದು ಟಾಸ್ಕ್ಗಳು ಗುದ್ದಾಟಗಳಾಗಿರ್ಬೋದು, ಆ ಒಂದು ಪ್ರೋಮೋಗಳು ನೋಡಿ ನೋಡಿ ಬೇಜಾರಾಗಿತ್ತು. ಮಧ್ಯಾಹ್ನ ಒಂದು ಕಾಮಿಡಿ ಕೊಟ್ಟಿದ್ರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಗಿಲ್ಲಿದು ಕಾಮಿಡಿ ಬೇಸ್ ತುಂಬ ಸಖತ್ತಾಗಿತ್ತು, ಅದು ಮಾಡೋಕ್ಕಾಗಿಲ್ಲ. ಸೊ ಇದು ಇವಾಗ ನನಗಂತೂ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಅವ್ರು ಡ್ಯಾನ್ಸ್ ಮಾಡೋದಕ್ಕೆ ಒಂದು ವೇದಿಕೆ ಆಗಿರ್ಬೋದು, ಸೊ ಯಾರಲ್ಲಿ ಏನೇನು ಟ್ಯಾಲೆಂಟ್ ಇದೆ ತೋರಿಸ್ಕೊಳ್ಳೋಕ್ಕೆ ಒಂದು ವೇದಿಕೆ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಈ ಟಾಸ್ಕಲ್ಲಿ ಯಾರು ವಿನ್ ಆಗಬಹುದು ನಿಮ್ಮ ಪ್ರಕಾರ? ನಮ್ಮ ಪ್ರಕಾರ ಈ ಟಾಸ್ಕಲ್ಲಿ ಅಟ್ಲೀಸ್ಟ್ ಒಂದು ಬ್ಲೂ ಟೀಮ್ ವಿನ್ ಆಗ್ಬೋದು ಅನ್ಕೊಂತಿದ್ದೀನಿ. ಮತ್ತೆ ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರ ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care.